ಸ್ವಾಮಿಯೇ ಶರಣಂ ಅಯ್ಯಪ್ಪ ಎನ್ನುವಂತಹ ಉದ್ಘೋಷ ಎಲ್ಲೆಡೆ ಮುಗಿಲು ಮುಟ್ಟಿದೆ. ಶಬರಿಮಲೆ ಅಯ್ಯಪ್ಪನ ಸನ್ನಿಧಾನದಲ್ಲಿ ದಿವ್ಯ ಜ್ಯೋತಿ ಕಾಣಲು ಸಹಸ್ರಾರು ಮಂದಿ ಭಕ್ತರು ತುದಿಗಾಲಲ್ಲಿ ಶಬರಿಮಲೆಗೆ ಹೊರಟಿದ್ದಾರೆ. ಹಲವು ವರ್ಷಗಳಿಂದ ವ್ರತಾಚರಣೆ ಕೈಗೊಂಡು ಸನ್ನಿಧಾನಕ್ಕೆ ತೆರಳುತ್ತಾ ಇರುವಂತಹ ಹರೀಶ್ ಗುರುಸ್ವಾಮಿ ಇವರ ಏಣಗುಡ್ಡೆ ಕುಮೇರು ತೋಟದ ರಾಧಾನಿಲಯದಲ್ಲಿ ಸಂಭ್ರಮದ padipooje ನಡೆಯಿತು. ಬನ್ನಿ, ನಾವು ಕೂಡ ಈ ಪಡಿಪೂಜೆಯಲ್ಲಿ ಪಾಲ್ಗೊಂಡು ಪುನೀತರಾಗೋಣ.
ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಇಂದು ಜಗತ್ತಿನ ಮಿಲಿಯನ್ ಗಟ್ಟಲೆ ಜನರ ಆರಾಧ್ಯ ದೇವರು. ಜಾತಿ, ಮತ, ಪಂಥಗಳ ಸೀಮೋಲ್ಲಂಘನ ಮಾಡಿದ ರಾಷ್ಟ್ರೀಯ ಭಾವೈಕ್ಯದ ಹರಿಕಾರ. ಪ್ರತಿ ವರ್ಷ ವೃಶ್ಚಿಕ ಸಂಕ್ರಮಣದಿಂದ 2 ತಿಂಗಳ ಕಾಲ ದೇಶದ ಎಲ್ಲೆಡೆಯೂ ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂಬ ಅಯ್ಯಪ್ಪ ನವಾಕ್ಷರಿ ಮಂತ್ರ ಮುಗಿಲು ಮುಟ್ಟುತ್ತದೆ. ದೇಶದ ಸಣ್ಣ ಹಳ್ಳಿಯಿಂದ ಮೊದಲ್ಗೊಂಡು ಮೆಗಾ ಸಿಟಿವರೆಗೆ ಅಯ್ಯಪ್ಪ ಭಕ್ತರು ತಂಡೋಪತಂಡವಾಗಿ ಕಾಣಸಿಗುತ್ತಾರೆ. ಉಡುಪಿ ಕಟಪಾಡಿಯಲ್ಲಿ ನಡೆದ ಅಯ್ಯಪ್ಪ ಉತ್ಸವಕ್ಕೆ ನೂರಾರು ಮಂದಿ ಭಕ್ತರು ಬಂದು ದೇವರ ದರ್ಶನ ಪಡೆದುಕೊಂಡರು. ಮುಂಬೈ ರೇ ರೋಡ್ ಇಲ್ಲಿ ಅಯ್ಯಪ್ಪ ಮಹಾಪೂಜೆಯನ್ನ ಮುಗಿಸಿ ಸ್ವಾಮಿಗಳು ಕಟಪಾಡಿ ಆಗಮಿಸಿ ಏಣಗುಡ್ಡೆ ರಾಧಾನಿಲಯದಲ್ಲಿ ಭಜನೆ ಮಹಾಪೂಜೆ ನಡೆಯಿತು. ಅಯ್ಯಪ್ಪ ಸ್ವಾಮಿಗಳು ದೇವತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಉಮೇಶ್ ಗುರುಸ್ವಾಮಿ ಬಿಸಿ ರೋಡ್ ಮತ್ತು ಸತೀಶ್ ಗುರುಸ್ವಾಮಿ ರೇ ರೋಡ್ ಮುಂಬೈ ಇವರ ನೇತೃತ್ವದಲ್ಲಿ ಶ್ರೀ ಅಯ್ಯಪ್ಪ ಮಹಾಪೂಜೆಯು ರಾಧಾನಿಲಯ ಏಣಗುಡ್ಡೆ ಕುಮೇರು ತೋಟ ಇಲ್ಲಿ ನಡೆಯಿತು. ಹರೀಶ್ ಗುರುಸ್ವಾಮಿ ಇವರ 18ನೇ ಅಯ್ಯಪ್ಪ ಯಾತ್ರೆಯ ಪ್ರಯುಕ್ತ padipooje ಮತ್ತು ಮಹಾಮಂಗಳಾರತಿಯ ಜೊತೆಗೆ ಅನ್ನ ಸಂತರ್ಪಣೆ ನಡೆಯಿತು.
ಅಯ್ಯಪ್ಪನ ಮಹಾಪೂಜೆ ರೇ ರೋಡ್ದ ದಾರುಖಾನ ಶಿಬಿರಡು ಸತೀಶ್ ಸ್ವಾಮಿ ಗುರುಸ್ವಾಮಿನ ಅಸ್ತೋಡು ನಡತದು 30ನೇ ತಾರೀಕಿಗೆ, ಡಿಸೆಂಬರ್ದ 30ನೇ ತಾರೀಕಿಗೆ ನಡತಂಡು ಮುಂಬೈ ರೇ ರೋಡು. ಅವೇನು ಮುಗಿತದ್ದು ಇತ್ತೆ 3ನೇ ತಾರೀಕು ಊರು ಪಿದಾಡುದು. ಊರುಡು ಇತ್ತ ನಮ್ಮ ಒಂದು 5ನೇ ತಾರೀಕಿಗೆ padipooje ಮಲ್ತ ಮಹಾಪೂಜೆ. ಇನ್ನು ನಂಗೆಲ್ಲ 7ನೇ ತಾರೀಕಿಗೆ ಇರುಮುಡಿ ಕಟ್ಟದು ಶಬರಿಮಲೆಗೆ ಪಿದಾಡೊಂದಿಲ್ಲ. 10ನೇ ತಾರೀಕಿಗೆ ಅಯ್ಯಪ್ಪನ ದರ್ಶನ ಮಲ್ಪನ ಎಂಗ್ಲ ಆಸೆ ಪಡತೊಂದ. ನಮ್ಮ ಒಂದು ರಾಧಾನಿಲಯಡು ಒಂದು ಆಪಿನ ಅಯ್ಯಪ್ಪನ ನಾಲ್ನೇ ಪೂಜೆ ರೇ ರೋಡ್ದ ಸತೀಶ್ ಸ್ವಾಮಿನ ಗುರುಸ್ವಾಮಿನ ಆಶೀರ್ವಾದಡು ಆರು ಆರ್ನ ಏನ ಎಂಕಲೆಗ್ ಬೆರಿಸಾಯ ದುಲ್ಲೆರು ಆರ್ನ ಏನ ಇಚ್ಚೆಡೆ ಎಂಕಲ್ ಮಲ್ತೊಂದು ಪೋಂದುಲ್ಲ. ಈ ವರ್ಷ ಅಂಚನೆ ನಮ್ಮ ಮೆಗ್ಗೆ ಸ್ವಾಮಿ ಆಯ್ನ ಹರೀಶ್ ಸ್ವಾಮಿನ 18ನೇ ವರ್ಷದ ವಿಜೃಂಭಣೆಯ ಪೂಜೆನ ಮಲ್ತ.
ಪೋಯಿ ವರ್ಷದ ನಮ್ಮ ರೈ ರೋಡ್ ಅಯ್ಯಪ್ಪ ಭಕ್ತ ವೃಂದ ದ್ವಾರಕಾನ ರೈ ರೋಡ್ದ ಕಿಶೋರ್ ಅಧ್ಯಕ್ಷರಾಯಿನ ಕಿಶೋರ್ ಸ್ವಾಮಿಲು ಮೂಡು 17 ವರ್ಷನೇ ಮಲ್ತದು. ಈ ಓಡು ಅರ್ನ ಮೆಗ್ಯನ 18 ವರ್ಷನ ಪೂಜೆನ ಭಾರಿ ವಿಜೃಂಭಣೆಯನ್ನು ಮಲ್ತದು. ಭಾರಿ ಜನಲ ಬೈದೇರು, ಭಾರಿ ವಿಜೃಂಭಣೆ ನಡತದು. ಶ್ರೀ ಇಂಚಿನ ಈ ಇಲ್ಲಡು ನನಾತ್ ಬೇಲೆ ಮಲ್ಪುನ ಆ ಅಯ್ಯಪ್ಪ ಸ್ವಾಮಿನ ಪೂಜೆ ಮಲ್ಪುನ ಯೋಗ ಭಾಗ್ಯ ಆ ಅಯ್ಯಪ್ಪ ದೇವರು ಒದಗದ ಕೊರಡು ಪಂದು ಎಂಗಳು ಮಾತ ಸ್ವಾಮಿನ ಗೊಳ್ಳ ವಿನಂತಿ ಮಲ್ತಂದಲ್ಲ. ಸ್ವಾಮಿ ಶರಣಮಯ್ಯಪ್ಪ.
ಕಲಿಯುಗದ ಪ್ರತ್ಯಕ್ಷ ದೇವರೆಂದೇ ಎನಿಸಿಕೊಂಡಿರುವ ayyappa swami ಒಬ್ಬನೇ ಶರಣು ಎಂಬ ನಂಬಿಕೆ ದೃಢವಾದುದರಿಂದಲೇ ಒಂದು ಸಲ ಯಾತ್ರೆಗೈದ ಭಕ್ತನ ಮತ್ತೊಂದು ಬಾರಿ ಯಾತ್ರೆಗೈಯುವುದಕ್ಕೆ ಕಾರಣವಾಗುತ್ತದೆ. ಸತತ 18ನೇ ಬಾರಿ ಶಬರಿಮಲೆ ಯಾತ್ರೆ ಮಾಡುತ್ತಿರುವ ಶ್ರೀ ಹರೀಶ್ ಗುರುಸ್ವಾಮಿಯವರ ಯಾತ್ರೆ ಸುಗಮವಾಗಲಿ ಮತ್ತು ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ ಭಕ್ತರಿಗೆ ಒಳ್ಳೆಯದನ್ನ ಮಾಡಲಿ ಎಂಬುದೇ ನಮ್ಮ ಆಶಯ. ಪ್ರಮೋದ್ ಸುವರ್ಣ ಕಟಪಾಡಿ, ನಮ್ಮ ಕುಡ್ಲ 24x7, Mangaluru.